ಬನದ ಹುಣ್ಣಿಮೆ ಪ್ರಯುಕ್ತ ಇಂದು ಜಿಲ್ಲಾ ದೇವಾಂಗ ಸಮುದಾಯದ ಶ್ರೀ ಬನಶಂಕರಿ ಮಹಿಳಾ ಸಂಘದ ವತಿಯಿಂದ ನಗರದ ಎಂಜಿ ರಸ್ತೆಯಲ್ಲಿನ ಪೇಟೆ ಶ್ರೀ ಆಂಜನೇಯ ಸ್ವಾಮಿ ದೇವಾಲಯದಲ್ಲಿ ವಿಶೇಷ ಪೂಜೆ, ಹೋಮ, ಹವನ ಹಾಗೂ ಭಕ್ತರಿಗೆ ಪ್ರಸಾದ ವಿನಿಯೋಗ ಏರ್ಪಡಿಸಲಾಗಿತ್ತು. ಹೋಮದಲ್ಲಿ ಭಾಗಿಯಾಗಿದ್ದ ದೇವಾಂಗ ಸಮಾಜದ ಜಿಲ್ಲಾಧ್ಯಕ್ಷರಾದ ಭಗವತಿ ಹರೀಶ್ ಸೇರಿದಂತೆ ಸಂಘದ ಎಲ್ಲಾ ಪದಾಧಿಕಾರಿಗಳು ಸರ್ವರಿಗೂ ಬನದ ಹುಣ್ಣಿಮೆ ಶುಭಾಶಯ ತಿಳಿಸಿದರು.
ವೀಕ್ಷಕರಿಗೂ ನಮಸ್ಕಾರಗಳು. ಇವತ್ತಿನ ಪವಿತ್ರವಾದ ದಿವಸದಲ್ಲಿ ಇಂದಿನ ದಿನವೇ ಶುಭ ದಿನವು, ಇಂದಿನ ವಾರ ಶುಭವಾರ, ಇಂದಿನ ತಾರೆ ಶುಭ ತಾರೆ, ಇಂದಿನ ಲಗ್ನ ಶುಭ ಲಗ್ನ, ಇಂದು ಭಗವತಿಯ ನೆನೆದ ದಿನವೇ ಶುಭ ದಿನವು ಎಂಬಂತೆ ಪುಷ್ಯ ಮಾಸದ ಪೌರ್ಣಿಮೆಯ ಪರ್ವವಾದಂತಹ ಇವತ್ತಿನ ದಿವಸ ಶ್ರೀ ಬನಶಂಕರಿ ದೇವಿಯ ಆವಿರ್ಭಾವವಾದಂತಹ ಒಂದು ದಿನ ಬನದ ಹುಣ್ಣಿಮೆ. ವಿಶೇಷವಾಗಿ ಸೋಮವಾರವೇ ಈ ಹುಣ್ಣಿಮೆ ಆಗಮಿಸುವುದರಿಂದ ಶಿವ ಮತ್ತೆ ಶಕ್ತಿ ಸಮ್ಮಿಲನಗೊಂಡು ಇರ್ತಕ್ಕಂತಹ ಒಂದು ಅದ್ಭುತವಾದಂತಹ ಒಂದು ಶಕ್ತಿಯನ್ನು ಆರಾಧನೆ ಮಾಡುವಂತಹ ಒಂದು ಸುದಿನ. ಇಂತಹ ಸುದಿನದಲ್ಲಿ ನಮ್ಮ ಚಿಕ್ಕಮಗಳೂರಿನ ಎಂಜಿ ರಸ್ತೆಯಲ್ಲಿರುವ ಬನಶಂಕರಿ ದೇವಾಲಯದಲ್ಲಿ ಬೆಳಿಗ್ಗೆ ಪ್ರಾತಃ ಕಾಲ ಧನುರ್ಮಾಸ ಪೂಜೆಯೊಂದಿಗೆ ಆರಂಭವಾಗಿ ಪೂಜೆ ಆರಂಭಗೊಂಡು ಫಲ ಪಂಚಾಮೃತ ಅಭಿಷೇಕದೊಂದಿಗೆ 9:30ಕ್ಕೆ ಸರಿಯಾಗಿ ಕಲಶ ಆರಾಧನೆ ಪೂರ್ವಕವಾಗಿ ಮಹಾಗಣಪತಿ, ನವಗ್ರಹ, ಸೀತಾರಾಮಾಂಜನೇಯ ಸ್ವಾಮಿ ಹಾಗೂ ಬನಶಂಕರಿ ದೇವಿಯ ಮೂಲ ಮಂತ್ರದೊಂದಿಗೆ ಹೋಮವನ್ನು ನಡೆಸಲಾಯಿತು ಮತ್ತು ಪ್ರಾರ್ಥನೆ ಮಾಡಲಾಯಿತು. ಜಿಲ್ಲಾ Chikkamagaluru Devanga ಸಂಘದ ವತಿಯಿಂದ ಹಾಗೂ ಬನಶಂಕರಿ ಮಹಿಳಾ ಸಂಘದ ವತಿಯಿಂದ ನೆರವೇರಿಸಲ್ಪಟ್ಟ ಈ ಕಾರ್ಯಕ್ರಮದಲ್ಲಿ ಎಲ್ಲ ಲೋಕ ಕಲ್ಯಾಣಾರ್ಥವಾಗಿ ಕಾಲ ಕಾಲಕ್ಕೆ ಮಳೆ, ಬೆಳೆ, ಸಸ್ಯ ಶ್ಯಾಮಲೆ ಅರಳಿ ತನ್ಮೂಲಕ ಎಲ್ಲ ಜೀವರಾಶಿಗಳು ಕೂಡ ಸನ್ಮಂಗಳ ಉಂಟಾಗಲಿ ಎಂಬುದ ಪ್ರಾರ್ಥನೆಯೊಂದಿಗೆ ಬನಶಂಕರಿ ದೇವಿಯ ಆವಿರ್ಭಾವವಾದಂತಹ ದಿವಸದಲ್ಲಿ ಆ ಬನಶಂಕರಿ ದೇವಿಯನ್ನ ಭಕ್ತಿಯಿಂದ ಶ್ರದ್ಧೆಯಿಂದ ಪೂಜೆಯನ್ನು ಮಾಡಿ ಲೋಕ ಕಲ್ಯಾಣಾರ್ಥವಾಗಿ ಪ್ರಾರ್ಥಿಸಲಾಯಿತು.
10ನೇ ಶ್ರೀ ಬನದ ಹುಣ್ಣಿಮೆಯ ಶುಭಾಶಯಗಳು. ಈ Chikkamagaluru ನಗರದ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ದೇವಾಂಗ ಸಂಘ ಹಾಗೂ ಶ್ರೀ ಬನಶಂಕರಿ ಮಹಿಳಾ ಸಂಘದ ವತಿಯಿಂದ ಅದ್ಧೂರಿಯಾಗಿ 10ನೇ ವರ್ಷದ ಬನದ ಹುಣ್ಣಿಮೆ ಜಾತ್ರಾ ಮಹೋತ್ಸವವನ್ನು ನೆರವೇರಿಸುತ್ತಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಸಹಕರಿಸಿದ ಎಲ್ಲ ಜನಾಂಗ ಬಾಂಧವರಿಗೂ ಹಾಗೂ ಸುತ್ತಮುತ್ತಲ ಭಕ್ತಾದಿಗಳಿಗೂ ಹಾಗೂ ಎಲ್ಲರಿಗೂ ಶುಭವನ್ನು ಕೋರುತ್ತೇನೆ, ಧನ್ಯವಾದಗಳನ್ನು ತಿಳಿಸುತ್ತೇನೆ. ಈಗ ಮಧ್ಯಾಹ್ನ ಇಂದು ನಿನ್ನೆ ಬೆಳಗ್ಗೆಯಿಂದ ಕಾರ್ಯಕ್ರಮಗಳು ಪ್ರಾರಂಭವಾಗಿದ್ದು, ಇಂದು ಬೆಳಗ್ಗೆ 8 ಗಂಟೆಗೆ ಗಣಪತಿ ಪೂಜೆಯೊಂದಿಗೆ ಹಾಗೂ ಬನಶಂಕರಿ ಮೂಲಹೋಮದೊಂದಿಗೆ ಪೂರ್ಣಾವತಿ ಆಗಿರುತ್ತದೆ. ಹಾಗೂ ಮಧ್ಯಾಹ್ನ ಸುಮಾರು 5,000 ಜನಕ್ಕೆ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಏರ್ಪಡಿಸಿದೆ. ಹಾಗೂ ಸಂಜೆ 5:30ಕ್ಕೆ ಸರಿಯಾಗಿ, ಸಾಯಂಕಾಲ 5:30ಕ್ಕೆ ಸರಿಯಾಗಿ MG ರಸ್ತೆ ಶ್ರೀ ಬನಶಂಕರಿ ರಥೋತ್ಸವವನ್ನು ಜರುಗಲಿದ್ದು, ಈ ಕಾರ್ಯಕ್ರಮಕ್ಕೆ ಜನಾಂಗದವರು, ಭಕ್ತಾದಿಗಳು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಈ ಶ್ರೀ ಬನಶಂಕರಿ ಬನದ ಹುಣ್ಣಿಮೆ ಜಾತ್ರಾ ಮಹೋತ್ಸವವನ್ನು ಯಶಸ್ವಿಗೊಳಿಸಿಕೊಡಬೇಕಾಗಿ ಈ ಮೂಲಕ ಕೇಳಿಕೊಳ್ಳುತ್ತೇನೆ.
ಶ್ರೀನಿವಾಸು, ದೇವಾಂಗ ಸಂಘದ ಗೌರವ ಅಧ್ಯಕ್ಷರು. ಇದು 10ನೇ ವರ್ಷದ ಬನಶಂಕರಿ ಬನದುಣ್ಣಿಮೆಯ ಬನಶಂಕರಿ ಅಮ್ಮನವರ ವಿಜಯೋತ್ಸವ ಮತ್ತು ಮೆರವಣಿಗೆ ಇರುತ್ತೆ. ಮತ್ತೆ ಎಲ್ಲ ಭಕ್ತಾದಿಗಳು ಸಹಕರಿಸ್ತಾ ಇದ್ದಾರೆ 10 ವರ್ಷದಿಂದ. ಮತ್ತೆ ಎಲ್ಲ ನಮ್ಮ ಸಂಘದ ಪದಾಧಿಕಾರಿಗಳು, ಕಾರ್ಯಕರ್ತರು ಮತ್ತು ಜನಾಂಗದ ಎಲ್ಲ ಬಂಧುಗಳು ಎಲ್ಲದಕ್ಕೂ ಸಹಕರಿಸಿ ಇದಕ್ಕೆ ಇಲ್ಲಿವರೆಗೂ ತುಂಬ ವಿಜೃಂಭಣೆಯಿಂದ ನಡೆಸ್ಕೊಂಡ್ ಬಂದಿದ್ದೀವಿ.
ಬನಶಂಕರಿ ಮಹಿಳಾ ಸಂಘದ ಅಧ್ಯಕ್ಷರು ಸುವರ್ಣ ಕೇಶವಮೂರ್ತಿ. ನಾವು 10 ವರ್ಷದಿಂದನೂ ಬನಶಂಕರಿ ದೇವಿಯ ಉತ್ಸವವನ್ನು ಮತ್ತು ಬನದ ಹುಣ್ಣಿಮೆಯನ್ನು ವಿಜೃಂಭಣೆಯಿಂದ ಹೋಮ, ಪೂಜೆ, ಹವನಗಳೊಂದಿಗೆ ಮತ್ತು ಭಕ್ತಾದಿಗಳೆಲ್ಲರಿಗೂ 5,000 ಜನ ಮಧ್ಯಾಹ್ನ ಊಟ ಮಾಡ್ತಾರೆ. ಕಾರ್ಯಕ್ರಮವನ್ನು ದೇವಾಂಗ ಸಂಘದ ಹರೀಶಣ್ಣ, ಶ್ರೀನಣ್ಣ ಮತ್ತು ನಮ್ಮ ಬನಶಂಕರಿ ಸಂಘದ ಎಲ್ಲ ಪದಾಧಿಕಾರಿಗಳು, ಧನಲಕ್ಷ್ಮಿ ಗೋಕುಲ್ ಮತ್ತು ಎಲ್ಲ ಪದಾಧಿಕಾರಿಗಳು ಸೇರಿ ತುಂಬಾ ಅತಿ ವಿಜೃಂಭಣೆಯಿಂದ ಈ ಕಾರ್ಯಕ್ರಮ ವರ್ಷಕ್ಕೊಂದ್ಸರಿ ನೆರವೇರಿಸ್ತಾ ಇದ್ದೀವಿ.
ನಾನು ತ್ಯಾಗರಾಜ್, ದೇವಾಂಗ ಸಂಘದ ಕಾರ್ಯದರ್ಶಿ. ಬನದ ಹುಣ್ಣಿಮೆಯನ್ನು ನಾವು ಕಳೆದ 10 ವರ್ಷಗಳಿಂದ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಬನದ ಹುಣ್ಣಿಮೆ ಅಂತ ಹೇಳಿದ್ರೆ ತಾಯಿ ಬನಶಂಕರಿ ಈಶ್ವರಿ ದುರ್ಗಾದೇವಿಯ ಜನ್ಮ ದಿನಾಚರಣೆ. ಆಕೆ ಕಾಡಿನಲ್ಲಿ ಜನ್ಮ ತಗೊಂಡಿದ್ರಿಂದ, ಈ ಪೂರ್ಣಿಮೆನಲ್ಲಿ ಆಕೆ ಜನ್ಮ ತಗೊಂಡಿದ್ರಿಂದ ಈ ಆಚರಣೆಯನ್ನು ನಾವು ಬಹಳ ಅದ್ಧೂರಿಯಾಗಿ ಪ್ರತಿ ವರ್ಷ ಆಚರಣೆ ಮಾಡ್ತಾ ಇರ್ತೀವಿ. ಎಲ್ಲ ಭಕ್ತಾದಿಗಳು ದೇವಿಯ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಿ ಕಾರ್ಯಕ್ರಮನ ಯಶಸ್ವಿಗೊಳಿಸ್ಕೊಳ್ಬೇಕು ಅಂತ ವಿನಂತಿಸ್ಕೊಳ್ತೀನಿ.
ಈ ಮಾಸದಲ್ಲಿ ಬರುವಂತ ಹುಣ್ಣಿಮೆಯನ್ನ ನಾವು ಬನದ ಹುಣ್ಣಿಮೆ ಅಂತ ಕರಿತೀವಿ. ಗ್ರಾಮೀಣ ಪ್ರದೇಶದಲ್ಲಿ ಇದನ್ನ ಬಂದ್ ಹುಣ್ಣಿಮೆ, ಬಂದ್ ಹುಣ್ಣಿಮೆ ಅಂತಾರೆ. ಅವ್ರ ಪ್ರಕಾರ ಬನದ ಹುಣ್ಣಿಮೆ ಅಪರೂಪವಾಗಿ ಹುಣ್ಣಿಮೆ ಬಂದಿದೆ ಅನ್ನೋ ಒಂದು ದೃಷ್ಟಿಕೋನದಲ್ಲಿ ಗ್ರಾಮೀಣ ಪ್ರದೇಶದ ಒಂದು ಭಕ್ತ ಬಾಂಧವರು ಇದನ್ನ ಆಚರಿಸ್ತಾರೆ. ಬನಶಂಕರಿ ಅಂದ್ರೆ ಇಷ್ಟೇ ಅರ್ಥ, ಬನದ ಶಂಕರಿ ಅಂದ್ರೆ ಪಾರ್ವತಿ ಶಿವನ ಪತ್ನಿಯಾಗಿ ಇಡೀ ಪ್ರಕೃತಿಗೆ ಒಂದು ಸ್ವರೂಪವಾಗಿ ನಾವಿವತ್ತು ಆರಾಧಿಸ್ತೀವಿ. ಇಡೀ ನಾಡಿಗೆ ಪ್ರಕೃತಿ ಮಾನವನಿಗೆ ಒಂದು ಸಂಪನ್ಮೂಲಗಳಿಂದ ಕ್ರೋಢೀಕರಣಗೊಂಡು ನಮ್ಮ ಜನಜೀವನ ಒಂದು ಸುಧಾರಣೆಯನ್ನ ಕಾಣ್ಲಿ ಅನ್ನೋ ದೃಷ್ಟಿಕೋನದಿಂದ ಬನಶಂಕರಿಯನ್ನ ಆರಾಧಿಸ್ತೀವಿ. ಪ್ರಕೃತಿಯ ನೆರೆಯೂ ಬರದಲೆ ಬರದೂ ಕೂಡ ಬರದಲೆ ಹದವಾಗಿ ಪ್ರಕೃತಿ ನಮ್ಮೊಡನೆ ಸಮ್ಮಿಳಿತವಾಗ್ಲಿ ಅನ್ನೋ ಒಂದು ದೃಷ್ಟಿಕೋನವೇ ಈ ಬನದ ಹುಣ್ಣಿಮೆಯ ಒಂದು ಆರಾಧನೆ. ಈ ಒಂದು ಬನದ ಹುಣ್ಣಿಮೆ ನಾಡಿನ ಎಲ್ಲ ಜನತೆಗೆ ದೇವಾಂಗ ಸಂಘದ ಪರವಾಗಿ ಒಂದು ಶುಭ ಹಾರೈಕೆಗಳನ್ನ ನೀಡೋದ್ರ ಮೂಲಕ ಒಂದು ಪ್ರಕೃತಿ ಸಮಾಗಮನದ ಹದವಾಗಿ ನಮ್ಮೆಲ್ರಿಗೂ ಸಮ್ಮಿಳಿತವಾಗ್ಲಿ ಅನ್ನೋದೇ ಈ ಒಂದು ದೃಷ್ಟಿಕೋನದ ಒಂದು ಆರಾಧನೆ.
ಪ್ರಯುಕ್ತ ಇಲ್ಲಿ ಬನಶಂಕರಿ ತಾಯಿಯ ಜನ್ಮೋತ್ಸವ ಇವತ್ತು ಒಂದು ಜಾತ್ರೆಯನ್ನು ಮಾಡ್ತಾ ಇದೆ. ಈ ಒಂದು ಸಮಾರಂಭಕ್ಕೆ ಚಿಕ್ಕಮಗಳೂರಿನ ಈ ಒಂದು ಬನಶಂಕರಿಯ ಒಂದು ಜಾತ್ರೆಗೆ ನಾನು ಶುಭಾಶಯವನ್ನು ಕೋರ್ತೇನೆ.
Suddi 18 ಸದಾ ನಿಮ್ಮೊಂದಿಗೆ.